ಛೇ, ನಮ್ಮಮ್ಮ ನಮ್ಮಪ್ಪ ಯಾಕೆ ಹಿಂಗೆ ಆಡೋರು? ಈಗಲೇ ಮದುವೆ ಬೇಡ ಬೇಡ ಅಂದ್ರೆ ಕೇಳ್ತಾನೆ ಇಲ್ಲ. ನಾನು ನಮ್ಮಮ್ಮ ಏನಾದ್ರು ಮೊದಲೇ ಹೇಳ್ಬಿಟ್ಟಿದ್ರೆ ನಾನು ಬರ್ತಾನೆ ಇದ್ದಿತ್ತಿಲ್ಲ. ಏನೋ ಅರ್ಜೆಂಟು ಅಂತ ಕರ್ಕೊ ಬಂದ್ಬಿಟ್ಟು ಈಗ ನೋಡಿದ್ರೆ ಗಂಡು ಬತ್ತದ ರೆಡಿ ಆಗು ಅಂತಾಳೆ. ಕರ್ಮ. ನಂಗಂತೂ ಮದುವೆ ಆಗಕ್ಕೆ ಒಂಚೂರು ಇಷ್ಟ ಇಲ್ಲ. ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ಆಯ್ಕಿಲ್ಲ ಅಂದರೆ ಸಾಯ್ತೀನಿ ಸಾಯ್ತೀನಿ ಅಂತ ಎದುರಿಸ್ತಾರೆ. ಏನಪ್ಪ ಮಾಡಲಿ ನಾನು? ಬಂಗಾರಿ, ಏನೋ ಇಲ್ಲೇ ಕೂತೀನಿ. ಬಾಣೆ ಉಣ್ಣು. ಬೇಡ, ನಂಗೆ ಊಟ ಮಾಡು. ಅದಕ್ಕೆ ಬಾ. ಬೇಡ ಕಣಮ್ಮ ನಂಗೆ, ನೀನು ಮಾಡು, ಆಮೇಲೆ ನಾನು ಹಾಕ ಮಾಡ್ತೀನಿ.
ಅಯ್ಯೋ, ಉಳ್ಗೊಂತಾರ ನೋಡೆ, ಹಸ್ತ್ರ ಹಾಕ ಉಣ್ತಿದ್ದಿ ನಾನು, ಉಣ್ತೀನಿ, ಹೊಟ್ಟೆ ಹಸ್ತದೆ.
ಏನು ಮಾಡೋದೀಗ? ನನಗಂತೂ ಹುಸಿ ಬೇಜಾರಾಯ್ತಲ್ಲ. ಮದುವೆ ಅಂದರೆ ನನಗೆ ಇಷ್ಟನೇ ಇಲ್ಲ. ಯಾಕೆ ಹಿಂಗೆ ಆಡ್ತಿದ್ದಾಳೆ ನಮ್ಮ ಅವ್ವ ನಮ್ಮ ಅಪ್ಪನವೇ? ಯಾರು ಬಂದಾರ ಬರಲಿ, ಆ ಹುಡ್ಗಂಗೆ ಹೇಳ್ಬಿಡ್ತೀನಿ ನನಗೆ ಮದುವೆ ಇಷ್ಟ ಇಲ್ಲ ಅಂತ. ಆಮೇಲೆ ಇವ್ರು ಏನಾರು ಸಾಯ್ತೀನಿ ಸತ್ತೋಯ್ತೀನಿ ಅಂದ್ಬಿಟ್ರೆ ಏನಪ್ಪ ಮಾಡೋದು? ಇಲ್ಲ ಇಲ್ಲ, ನಾನು ಹೇಳ್ದೆ ಅಂತ ಹೇಳ್ಬೇಡ ಅಂದ್ಬಿಟ್ಟು ಹುಡ್ಗಂಗೆ ಹೆಂಗಾದ್ರೂ ಮಾಡಿ ಹೇಳ್ಬಿಡ್ಬೇಕು. ಹ್ಞೂ, ಅದೇ ಸರಿ. ಇನ್ನು ಇವ್ರಿಗೆ ಹೇಳಿದ್ರೆ ಹಂಗೆ ಹಿಂಗೆ ಅಂತ ನನಗೆ ಬೈತಾರೆ. ಏನು ಹೇಳೋದೇ ಬೇಡ, ಹುಡ್ಗಂಗೆ ಹೇಳ್ಬೇಕು. ಅದೇ ಸರಿ, ಹಂಗೆ ಮಾಡ್ತೀನಿ. ಏನು ಬಂದು ನೋಡ್ಕೊಂಡು ಹೋಗೋದಲ್ವಾ? ಅವ್ರ ಮದುವೆ ಇಷ್ಟ ಇಲ್ಲ ಅಂದರೆ ಸರಿ, ಏನಾದರೂ ಒಪ್ಕೊಂಬಿಟ್ರೆ ಹಂಗೆ ಹೇಳ್ತೀನಿ.
ಬಂಗಾರಿ.
ಏನಕ್ಕ?
ಯಾಕೆ ಒಬ್ಳೆ ಕೂತಿದ್ದಿ ಬಾಯ್ಲಿ?
ಕೂತ್ಕೊಂಡೆ ಸುಮ್ಮನೆ.
ಯಾಕೆ ಬಂಗಾರಿ, ಒಬ್ಳೆ ಕೂತಿದ್ಯಲ್ಲ ಸುಮ್ಮನೆ, ಏನಾಯ್ತು?
ಏನಿಲ್ಲ ಕನಕ, ಸುಮ್ಮ ಕೂತಿದೆ.
ನಿನ್ನ ನೋಡಕ್ಕೆ ಗಂಡನ ಕಡೆಯವ್ರು ಬಂದಾರಂತೆಲ್ಲ?
ಹ್ಞೂ, ಅದಕ್ಕೆ ಹಂಗೆ ಕೂತೀನಿ ಬೇಜಾರು ಮಾಡ್ಕೊಂಡು.
ಬೇಜಾರ ಯಾಕೆ? ನಿಂಗೆ ಮದ್ವೆ ಇಷ್ಟ ಇಲ್ವಾ?
ಇಲ್ಲ ಕನಕ, ಇಷ್ಟ ಇಲ್ಲ ನನಗೆ.
ಯಾಕೆ ಮದ್ವೆ ಆಗಕ್ಕೆ ನಿನಗೆ ಸಂಬಂಧ ಅಂತಲ್ಲ ಗೌರಕ್ಕ ಹಂಗಂತಿತ್ತು.
ಸುಮ್ಮನಿರು, ನಮ್ಮಮ್ಮ ಆಡ್ತಾಳೆ, ಬೇಡ ಬೇಡ ಅಂದ್ರು ಕೇಳಕ್ಕಿಲ್ಲ. ಏನಕ್ಕೆ ಇಷ್ಟು ಬೇಗ ಮದುವೆ? ಏನೋ ಅಲೆ ವಯಸ್ಸಾಗ್ಬಿಟ್ಟಿದದ, ಮದುವೆ ಮದುವೆ ಅಂತ ಇಬ್ರು ಹಂಗೆ ಕುಣಿತಾ ಕೂತವ್ರಲ್ಲ.
ಏನು ಮಾಡ್ಯಾವ ನಿಮ್ಮ ಅಪ್ಪ ಅವ್ವ ಹೇಳ್ದಂಗೆ ಕೇಳು.
ಸುಮ್ಮನಿರು, ನೀನು ಹಂಗೆ ಅಂತೀಯಲ್ಲ. ನನಗಂತೂ ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ, ಬೇಜಾರಾಗ್ಬಿಟ್ಟದೆ.
ಅಯ್ಯೋ, ಯಾಕೆ ಓ, ಇದೊಳ್ಳೆ ಕತೆ ಆಯ್ತು ಬಿಡು. ನೋಡಕ್ ಬಂದವರೆಲ್ಲ ಏನು ಮದ್ವೆಯಾಗ ಹೋಗ್ಬಿಡ್ತಿದ್ರಾ? ಬಂದು ನೋಡ್ಕೊಯ್ತಾರೆ ಆಮೇಲೆ ಅಲ್ವಾ? ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಂಡು? ಏನು ಬಂದು ನೋಡಿದ ತಕ್ಷಣ ಏನು ಮದುವೆ ಆಗ್ಬಿಟ್ಟದ ಇವತ್ತೇ? ಯಾ ಸುಮ್ ಕೂತ್ಕೋ.
ಹ್ಞೂ, ಅದಕ್ಕೆ ನಾನು ಸುಮ್ಮನೆ ಅವನಿ.
ಅಷ್ಟ ಮಾಡ್ದಾ?
ಇಲ್ಲ, ಮಾಡಿಲ್ಲ, ಮಾಡಬೇಕು. ಏನು ಮಾಡೋಕ್ಕೂ ಬೇಜಾರು ನಂಗೆ, ಹೋಗು.
ಯಾಕಂಗಂದಿ? ಬಾ, ಇಡ್ಲಿ ಮಾಡೀನಿ ತಿನ್ನು.
ಬೇಡ, ಮಾಡ್ತೀನಿ. ಅಮ್ಮನೇ ಕರೆದ್ಲು ಬಾ ತಿನ್ಬಾ ಅಂತ, ಆಮೇಲೆ ಮಾಡ್ತೀನಿ ಮಾಡು ಅಂತಂದೆ.
ಆಯ್ತು ಬಾ, ಇಡ್ಲಿ ಕ್ಯಾರೆಟ್ ಬ್ರೆಡ್ ಗೊಜ್ಜು ಮಾಡೀನಿ, ಊಟ ಮಾಡುವೆ, ತಿನ್ ಬಾ.
ಬೇಡ ಬೇಡ, ಆಮೇಲೆ ಮಾಡ್ತೀನಿ ಬಿಡು. ಯಾಕೆ ಎಲ್ಲೂ ಹೋಗಿಲ್ವ ಇವತ್ತು?
ಇಲ್ಲ, ಹೋಗಿಲ್ಲ.
ಕೆಲ್ಸಕ್ಕೆ ಹೋಯ್ತಿದ್ದಲ್ಲಕ್ಕ?
ಹೋಯ್ತಿದೆ ಕಣವ, ಬಿಟ್ಬಿಟ್ಟಿನಿ ಈಗ. ಚೆನ್ನಾಗಿ ಓದ್ತಿದ್ಯಾ?
ಹ್ಞೂ, ಓದ್ತಾನೆ. ಅದಕ್ಕೆ ಹೆಂಗೋ ಓದ್ಕೊಂಡಿರೋದಂದ್ರೆ ಇವ್ರು ಬೇರೆ ಹೆಂಗೆ ಆಡ್ತಾ ಕೂತಾರಲ್ಲ, ಓದ್ನಿಲ್ಲ ಅಂದ್ರೆ ಸತ್ತೋಯ್ತೀನಿ ಅಂತಾರೆ. ಏನು ಮಾಡೋಣ ನಾನು?
ತಲೆ ಕೆಡ್ಸ್ಕೊಬೇಡ ನೀನು, ಬಂದು ನೋಡ್ಕೊಂಡು ಹೋಗ್ಲಿ ಬಿಡು. ಮನೇಲಿ ಬರ್ದಂಗೆ ಆಯ್ತದೆ, ಯಾಕೆ ತಲೆ ಕೆಡ್ಸ್ಕೊಂಡು? ಅದಕ್ಕೆ ಹೆಂಗೆ ಒಬ್ಳೆ ಕೂತಿದ್ದಲ್ಲ, ಕರ್ದೆ. ಏನೂ ಇಲ್ಲವ, ಒಳ್ಳೆ ಕಡೆ ಆದರೆ ಮದುವೆ ಆಗು. ಈಗ ನಾನು ನೋಡು ಹಂಗೆ ನಿನ್ನಂಗೆ ಆಡ್ತಿದ್ದೆ, ಬೇಡ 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 ಅಂತ. ನಂಗೂ ಇಷ್ಟ ಆಯ್ತಿತ್ತಿಲ್ಲ, ನಮ್ಮ ಅಪ್ಪ ಅಮ್ಮ ಬಲವಂತಾಗಿ ಮಾಡಿದ್ರು. ಈಗ ನೋಡು ಚೆನ್ನಾಗಿಲ್ವ ನಾನು? ಗಂಡ ಚೆನ್ನಾಗಿ ನೋಡ್ಕೊತಾನೆ. ಈಗಿನ ಕಾಲ ಸರಿ ಇಲ್ಲ ಕಣವ. ಹಂಗೆ ಒಳ್ಳೆ ಕಡೆ ಸಿಕ್ಕಿದ್ರೆ ಮದುವೆ ಆಗಿ ಸೆಟ್ಲಾಗು.
ಬಕ್ಕ, ಏನು ಸೆಟ್ಲ್ ಆಗದ ಏನು?
ಅನ್ನಕ್ಕೆ ಹೋಗ್ಬೇಡವ, ನಿನ್ಗೇನೋ ಈಗ ಬುದ್ಧಿ ಇಲ್ಲ ಹಂಗಂತೀವಿ. ನಿಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೆ ಅಂತ ಕೇಳು, ಅದು ಇದು ಯೋಚನೆ ಮಾಡಬೇಡ.
ಅಯ್ಯೋ ಬಿಡು, ನೀನು ಅದನ್ನೇ ಹೇಳ್ತಿದ್ ನಮ್ಮ ಅಪ್ಪ ನಂಗೆ.
ನಿನ್ನೊಳಗೆ ಅಲ್ವಾ ಹೇಳೋದು?
ಹ್ಞೂ, ಆಯ್ತು ಬಿಡು. ಏ ಬಂಗಾರಿ, ಇಲ್ಲಿ ಕೂತಿದ್ಯಾ? ಯಾಕಮ್ಮ?
ಅಲ್ಲೆಲ್ಲ ಹುಡುಕ್ತಾನೆ, ಇಲ್ಲೇ ಕೂತಿದಲ್ಲ, ಯಾಕಾಗ ಹೋದ್ಲು ಅಂತ ಇಲ್ಲಿ ಬಂದು ಕೂತಿದ್ಯಲ್ಲ?
ಯಾಕಕ್ಕ ಒಬ್ಳೆ ಕೂತಿದ್ದಲ್ಲ ಬಾಗ್ಲಲ್ಲಿ, ಅದಕ್ಕೆ ಬಾ ಅಂತ ನಾನೇ ಕರ್ದೆ.
ಇನ್ನೂ ಆಟಗೊಂಡಿಲ್ಲ ಕಣವ ಇವಳು.
ನಾನೇ ಇಡ್ಲಿ ಮಾಡಿ ತಿನ್ಬಾ ಅಂದ್ರು ತಿಂತಲ್ಲಪ್ಪ.
ಯಾಕನೆ ಹಾಕ್ಸ್ಕೊ ತಿನ್ನುವೆ, ಇಡ್ಲಿ ಮಾಡಿದಾಳಂತಲ್ಲ. ಏ ಬೇಡಕಂತ ಹೋಗು, ನೀನ್ ತಿನ್ನೋಗು, ಆಮೇಲೆ ಮಾಡ್ತೀನಂತೆ. ನಂದಾಯ್ತು ಬಾ. ಅಪ್ಪ ಎಲ್ಲ ನಮ್ಮಪ್ಪ ಕೆಲ್ಸಕ್ಕೆ ಹೋದಕನ್ ಬಾ, ನಾಳೆ ಕುಳ್ಕತಾನೆ, ಇವತ್ತೊಂದಿನ ಹೋಗ್ಲಿ. ಯಾಕೆ ಇಲ್ಲಿ ಬಂದು ಕೂತಿದಿ?
ಅಯ್ಯೋ ಕೂತ್ಕೊಂಡ್ರೇನು ಸುಮ್ಮನಿರಕ್ಕ.
ಅಯ್ಯೋ ಹಂಗಲ್ಲ ಕಣವ, ಇಲ್ಲಿ ಬಂದು ಕೂತ್ಕೋಬೇಡ ಅನ್ನ, ಉಣ್ ಬಾ ಅಂತ.
ಹೋಗವ, ಇಲ್ಲೂ ತಿನ್ನಕ್ಕಿಲ್ಲ ಅಂತಿದ್ದೀವಿ, ಹೋಗಿ ಊಟ ಮಾಡ್ಕೋಗು. 11 ಗಂಟೆ ಆದ್ರೂ ಕೂತಿದ್ದಿ ಹಿಂಗೆ.
ಬಣೆ ಎದ್ದಿ ಎದ್ ತಿನ್ ಬಾ, ಇದಕ್ಕೆ ಹಿಂಗೆ ಮಂಕ್ನಂಗಾಡಿ ಒಳೆ. ಏ ಚಂದ ಹಂಗಿದ್ರೆ ಹೆಣ್ಮಕ್ಳು. ಎದ್ ನಡಿ ಮನೆಗೆ, ಎಲ್ಲೂ ಕುತ್ಕೊಳಕ್ ಬಿಡಿಕಿಲ್ಲ ನೀನು. ಒಳ್ಳೆ ತಲೆ ತಿಂತಿದ್ದಿ ಕಣಮ್ಮ. ನೋಡ್ ಮಗ ನೋಡು ಹೆಂಗ ಅನ್ಕೋಯ್ತಿದಾಳು. ನೋಡಕ್ ನಾಳೆ ಗಂಡನ್ ಕಡೆಯವ್ರು ಬರ್ತಾರೆ. ಇಷ್ಟ ಇಲ್ಲ ಕಣಮ್ಮ, ಅದಕ್ಕೆ ಹಂಗ ಆಡ್ತಾಳೆ. ಊಟ ಮಾಡು ಅಂದ್ರೆ ಸರಿಯಾಗಿ ಮಾಡಕ್ಕಿಲ್ಲ, ವಯ್ಯ ವಯ್ಯ ಅನ್ಕೊಂಡು ಮಕನ ದಪ್ಪ ಮಾಡ್ಕೊ ಕೂತ್ಕೊತಾಳೆ.
ಹ್ಞೂ ಕನಕ ಹಂಗಂದ್ಲು. ನನಗೂ ನಂಗೆ ಈಗಲೇ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನಮ್ಮ ಅಪ್ಪ ಅಮ್ಮ ಹಂಗೆ ಬಲವಂತ ಮಾಡ್ತಾರೆ, ಇಷ್ಟೇ ಆದ್ರೂ ಕೇಳ್ತಿಲ್ಲ, ಸಾಯ್ತೀನಿ ಅಂತಾರೆ, ಏನು ಮಾಡೋಣ ಅಂತಿದ್ಲು.
ಅಯ್ಯೋ ನೋಡವ ತಾಯಿ ನೀನಾರ್ವೆ, ನಾವು ಅವಳು ಒಳ್ಳೇದಕ್ಕೆ ತಾನೇ ಹೇಳೋದು. ಒಳ್ಳೆ ಸಂಬಂಧ ಅಂತೆ ಮಗ, ಅದಕ್ಕೆ ಹೆಂಗೆ ಇದು ಮಾಡ್ತಾನೆ ಏನೋ ಆದ್ರೂ ಅವ್ರು ಬಂದು ನೋಡ್ಕೋಗ್ಬೇಕು, ಅವ್ರು ಒಪ್ಕೋಬೇಕು, ಇನ್ನು ನಾವು ಅವ್ರ ಮನೆಗೆ ಹೋಗಿ ಒಪ್ಕೋಬೇಕು, ಎಷ್ಟೆಲ್ಲ ಅದೇ. ಇವಳು ಒಂಚೂರು ನಗ್ನಗ್ತಾ ಕಾಫಿ ಟೀ ಕೊಟ್ರೆ ಏನಾಗ್ಬಿಟ್ಟದವ? ಬೋದಿನಿ ಏನು ಬಂದ ತಕ್ಷಣ ಮದುವೆ ಆಗ್ಬಿಟ್ಟದ ಮರ್ಯಾದಿಂದ ಇರುವಂತ ನರ್ವಸಿ ಹೇಳು ಅವಳಿಗೆ.
ಹ್ಞೂ ನಾನು ಹೇಳ್ದೆ, ಅಯ್ಯೋವ ನಾನು ನಿನ್ನಂಗೆ ಆಡ್ತಿದ್ದೆ ಕಣ್, ಸುಮ್ಮನಿರು, ಏನೂ ಆಯ್ಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ, ಆದ್ಮೇಲೆ ನೋಡೋಕಾಯ್ತದೆ ತಂದೀನಿ.
ಹ್ಞೂ ಸರಿ ಸರಿ ಅವ ಆಯಿತು.
ನಾಳೆಗೆ ಬಂದಾರಂತ?
ಹ್ಞೂ ಬರ್ತಾರೆ.
ಹಂಗೋ ಒಳ್ಳೇದಾಗ್ಲಿ ಬಿಡು.
ಸರಿ ಅವ ಬತ್ತೀನಿ ತಾಡಿ, ಅದು ಏನು ಮಾಡ್ತಾಳೆ ನೋಡ್ತೀನಿ. ಊಟನೂ ಮಾಡಕ್ಕಿಲ್ಲ ಗೀಟನೂ ಮಾಡಕ್ಕಿಲ್ಲ, ಬೋದಿ ಅನ್ನ ಉಣಿಸ್ತೀನಿ. ಓ ಸಾಕಾಗದೆ ಏನು ಮಾತನೇ ಕೇಳಕ್ಕಿಲ್ಲ.
ಆಯ್ತು ಹೋಗೋದು ಏನು ನೋಡು, ನಾನು ಹೆಂಗೆ ಒಬ್ಳೆ ಕೂತಿದ್ದಲ್ಲ ಬಾಕಲಿ, ಬಾ ಅಂತ ಕರ್ದೆ.
ಹ್ಞೂ ಸರಿ ಸರಿ ಆಯ್ತು, ಬತ್ತೀನಿ ತಾಡಿ. ಯಾಕನೆ ಬಂಗಾರಿ ಅವ್ರ ಮನೆ ತಕೋ ಕೂತಿದೆ? ಯಾಕಮ್ಮ ಹೋದ್ರೇನು? ಚಂದವ ಅವ್ರ ಮನೆ ತಕೋ ಕೂತ್ಕೊಂಡ್ರೆ? ಅಯ್ಯೋ ಹೋದ್ರೇನು ಸುಮ್ ಕೂತ್ಕೊ ನೀನು, ಹೋಗ್ಬೇಡ್ದು ಹೆಣ್ಮಕ್ಳು ಮನೆ ಒಳಗೆ ಇರ್ಬೇಕು ಗೊತ್ತಾ? ಏನಮ್ಮ ನೀನು ಇಷ್ಟೊಂದು ಬದಲಾಗ್ಬಿಟ್ಟಿದಿ, ಹಾಗೆ ಹೆಂಗಿದ್ದೆ ಈಗ ಇಷ್ಟೊಂದು ಚೇಂಜ್ ಆಗ್ಬಿಟ್ಟಿದಿ? ನಿಜವಾಗ್ಲೂ ನಮ್ಮ ಅಮ್ಮನೇ ನೀನು? ಯಾಕನೆ ಇನ್ನೇನು ಹಾಗೆಲ್ಲ ಅವ್ರ ಮನೆ ತಗೋಗು ಇವ್ರ ಮನೆ ತಗೋಗು, ಅಲ್ಲ ಅನ್ನ ಉಣ್ಕಬಾ, ಕೊಟ್ರೆ ತಿನ್ಕಬಾ, ಹೋಗು ಹೋಗು ಅಂತಿದೆ. ಈಗ ನೋಡಿದ್ರೆ ಹೆಂಗ್ ಅಂತೀಯಲ್ಲ, ಆದ್ರೂ ನೀನ್ ಭಾರಿ ಚೇಂಜ್ ಆಗ್ಬಿಟ್ಟಿದಿ. ಇಲ್ಲ ಹಂಗೆ ಇದ್ದಾರಾ? ಈಗ ನನಗೂ ಒಳ್ಳೆ ಬುದ್ಧಿ ಬಂದದಕ್ಕಂತೆ. ಊಟ ಮಾಡಿ ನಡಿ, ಹಂಗ ಅವ್ರ ಮನೆ ತಕ್ಕಿನ ಮೇಲೆ ಹೋಗಿ ಕೂತ್ಕೋಬೇಡ, ಮನೆ ಒಳಗೆ ಇರ್ಬೇಕು ಹೆಣ್ಮಕ್ಳು. ಅವ್ರು ಟಿವಿ ಮಾರಾಕ್ಬಿಟ್ಟೆ ಮಡಿಕೊಂಡಿದ್ರೆ ಆಗೋದು, ಹೋಗ್ಲಿ ಬಿಡು, ತಕೊಂಡ್ರೆ ಆಯ್ತು. ನಡಿ ಉಣ್ಣು. ಅಜ್ಜಿಗೂ ಹೇಳಿ ನೀನು ನಾಳೆಗೆ ಬನ್ನಿ ಅಂತ. ಅಜ್ಜಿ ಅತ್ತೆ ಮಾವ ಎಲ್ಲರನ್ನೂ ಕರ್ದೀನಿ, ಅದು ಏನು ಮಾಡೋರೋ ಕಾಣೆ. ಅವ್ರ ಮನೆಗೆ ಹೋಗಿದಾ? ಸಿಕ್ಕಿಲ್ಲ ಅಂತಿದ್ದಲ್ಲಮ್ಮ, ನಾನು ಹೋಗ್ಬೇಡ ಅಂತಿದ್ದೆ, ಈಗ ನೀನೇ ಹೋಗಿದ್ದಿ. ಅಯ್ಯೋ ನೀ ಬಂಗಾರಿ, ನಿನ್ಗೆ ಎಲ್ಲಾನು ಹೇಳಕ್ಕಾಯ್ಕಿಲ್ಲ, ನೀನು ಎಲ್ಲಾನು ಕೇಳ್ಬೇಡ, ನಂಗೆ ಪಸಂದ್ ಮಾಡಿ ಮಾಡಿ ನಡಿ, ಹೇಳ್ದಷ್ಟು ಮಾಡು ಅಷ್ಟೇ. ಯಾವ ಸೀರೆ ಉಟ್ಕೊಂಡು ಆ ಸೀರೆಯಾ ಐರನ್ ಮಾಡ್ಕೊಂಡ್ ಮಡಿಕೋಗು. ಕಂಬ್ಲಿ ತಗೋ, ಐರನ್ ಬಾಕ್ಸ್ ಇಸ್ಕೊಬಂದ್ ಕೊಡೋಣ. ಅಯ್ಯ ಅಂತದ್ದು ಬೇಡ, ಯಾಕನೆ ಚೆನ್ನಾಗಿ ರೆಡಿ ಮಾಡ್ಕೋ. ಆ ಕಂಬ್ಲಿಗೆ ಹೇಳ್ತೀನಿ, ಅವಳೇ ಚೆನ್ನಾಗಿ ಪಿನ್ ಮಾಡಿ ಮಡಗ್ತಾಳೆ. ಇಲ್ಲಾಂದ್ರೆ ನಾಳೆಗೆ ಬಂದು ಅವಳೇ ಸೀರೆ ಉಡ್ಸ್ಕೊಡ್ತಾಳೆ ಬಿಡು. ಹಾ ಸರಿ ಸರಿ ಆಯ್ತು. ಇವೆಣ್ಣೆ ಯಾಕೆ ಹಿಂಗೆ ಆಡೋದು? ಹಂಗೋ ಆಡ್ಲಿ, ಅವಳ ಮಾತು ಕೇಳಕ್ಕಾಯ್ಕಿಲ್ಲ, ನಾವು ಮಾಡೋದು ಮಾಡ್ಬೇಕು. ಪಾಪ ರೋಜಾ, ನಾನು ಅಷ್ಟು ಇದು ಮಾಡಿದ್ರುವೆ, ಅಷ್ಟು ನಂಬಿಕೆ ದ್ರೋಹ, ಅಷ್ಟು ಮೋಸ ಮಾಡಿದ್ರುವೆ, ನನ್ನ ತಿರ್ಗಾ ಅಕ್ಕ ಅಂತ ಬಾಯಿ ತುಂಬ ಕರೀತಾಳೆ, ಮನೆ ಒಳಗೆ ಬನ್ನಿ ಅಂತಾಳೆ. ಎಷ್ಟು ಒಳ್ಳೆ ಹುಡುಗಿ ಅಲ್ವಾ ಅವ್ವ. ರೋಜಾ ಬರ್ಬೋದು, ಆದ್ರೆ ಮಯಸ್ಸ ಏನು ಮಾಡೋನೋ ಕಾಣಲ್ಲ. ಅವ್ನು ಬರೋಕಿಲ್ಲ ಅನ್ಸ್ತದೆ. ರೋಜನ್ನು ಕಳ್ಸೋನೋ ಇಲ್ವೋ, ಅವನು ಕಳ್ಸೋನೋ ಇಲ್ವೋ. ಅವ್ರಾರು ಬಂದಿರೋ ಒಂದು ಧೈರ್ಯ ಇರ್ತಿತ್ತು ನನಗೆ. ನನ್ನ ಗಂಡಂಗೆ ಏನು ಗೊತ್ತಾದಪ್ಪ ದಡ್ಡ ನನ್ನ ಮಗನಿಗೆ. ಅವ್ರಿದ್ದಿರೋ ಸಮಾಧಾನ ಆಗದ್ ನನಗೆ.
ಮತ್ತೆ ಹೋಗಿ ಕರೆಯೋದ ಅಂದರೆ ಏನು ಮಾಡೋದು? ನೋಡೋದ ನಾಳೆಗೆ. ಆದರೆ ಹೊತ್ನಂತೆ ಹತ್ರಕ್ಕೆ ಹೋಗಿ ಎದ್ದಕ್ಕೆ ಕರ್ದ್ಬಿಟ್ಟು ಬರ್ತೀನಿ. ಗಂಡನ ಕಡೆಯವ್ರು ಬರೋದು 11 ಗಂಟೆ ಮೇಲಲ್ವಾ? ಹೆಂಗೋ ದೇವ್ರೊಂದು ಒಳ್ಳೇದು ಮಾಡ್ಬಿಟ್ರೆ ಸಾಕು. ಒಳ್ಳೆ ಕಡೆ ಸಂಬಂಧ ಅಂತೆ, ಅವ್ರು ಒಪ್ಕೋಬೇಕಲ್ಲ. ನೋಡೋದ, ಎಲ್ಲನೂ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಏನೋ ಆದಂಗೆ ಆಗಲಿ ಅಂದ್ಬಿಟ್ಟು ಸುಮ್ಮನಿರೋದಷ್ಟೇ. ನಾಳೆಗೆ ಒಂದು ಅರ್ಧ ಲೀಟ್ರ್ ಹಾಲು ತಂದ್ಬಿಟ್ಟು ಇದಕ್ಕೆ ಡೈರಿಲಿ ಹೋಗಿ ಬಿಡ್ಸ್ಕೊ ಬರಬೇಕು. ಬಿಸ್ಕೆಟು ಬಾಳೆಹಣ್ಣು ಅಷ್ಟೇ ತಾನೇ, ಇನ್ನೇನು ಟೀಗಿ ಕಾಯಿಸ್ಕೊಡೋದು. ಕಮ್ಲಿ ಇಲ್ಲ ಹೋಯ್ತಾಳೆ. ಕಮ್ಲಿ!
ಹಾ, ಏನಕ್ಕ?
ಐರನ್ ಬಾಕ್ಸ್ ಅವ್ರು ಇಸ್ಕೊ ಬರೋದ. ನಡಿ ನಡಿ, ನಿಮ್ಮ ಮನೆ ತಕ್ಕೆ ಬರ್ತಾ ಇದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.